ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ವರ್ಷದಿಂದ ದರ್ಶನ್ ಅವರು ಅನೇಕ ತೊಂದರೆಯನ್ನು ಅನುಭವಿಸಿದ್ದಾರೆ. ರೇಣುಕಾ ಸ್ವಾಮಿಯವರ ಕೊಲೆ ಪ್ರಕರಣದಲ್ಲಿ ನಂಬರ್ ಟೂ ಅಂದರೆ ಎ ಟೂ ಆರೋಪಿಯಾಗಿ ಸುಮಾರು ಐದರಿಂದ ಆರು ತಿಂಗಳ ಜೈಲುವಾಸವನ್ನು ಅನುಭವಿಸಿದ್ರು. ಆನಂತರ ಅವರಿಗೆ ಮೆಡಿಕಲ್ ಬೇಲ್ ಸಿಕ್ತು. ಮೆಡಿಕಲ್ ಬೇಲ್ ಸಿಕ್ಕ ನಂತರ ಅವರಿಗೆ ಸಾಮಾನ್ಯ ರೆಗ್ಯುಲರ್ ಬೇಲ್ ಸಿಕ್ತು. ಆ ನಂತರ ಅವರು ದರ್ಶನ್ ಅವರು ಹೊರಗೆ ಬಂದರು. ಹೊರಗೆ ಬಂದ ನಂತರ ಅವರಿಗೆ ಕೆಲವೊಂದು ರಿಸ್ಟ್ರಿಕ್ಷನ್ ಇತ್ತು, ಇಲ್ಲಿ ಹೋಗಬಾರ್ದು ಅಲ್ಲಿ ಹೋಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೆಲವೊಂದು ಕೋರ್ಟ್ ರಿಸ್ಟ್ರಿಕ್ಷನ್ ಅನ್ನು ಕೊಟ್ಟಿತ್ತು. ಮೈಸೂರಿಗೆ ಹೋಗಬಹುದು ಅಂತ ಒಂದು ಪರ್ಮಿಷನ್ ಸಿಕ್ತು. ಆನಂತರ ಮೈಸೂರಿಗೆ ಹೋಗಿ ಆ ತಾಯಿಯವರನ್ನು ನೋಡ್ಕೊ ಬರ್ಲಿಕ್ಕೆ ಕೂಡ ಪರ್ಮಿಷನ್ ಸಿಕ್ತು. ಆನಂತರ ಆ ಅನೇಕ ರಿಸ್ಟ್ರಿಕ್ಷನ್ಗಳು ರಿಸ್ಟ್ರಿಕ್ಷನ್ಗಳು ಈಗೂ ಕೂಡ ಮುಂದುವರೆದಿದೆ. ಆದರೆ ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲಿ ಯಾಕೋ ಸ್ವಲ್ಪ ಡಲ್ ಆಗಿದ್ದಂಗೆ ಕಾಣ್ತಾ ಇದೆ. ಯಾಕಂದ್ರೆ ದರ್ಶನ್ ಅವರು ಅವರು ತಮ್ಮ ನಿರ್ದೇಶನ ಮಾಡಿದಂತ, ಅಂದ್ರೆ ಸಹೋದರ ದಿನಕರ್ ಅವರು ನಿರ್ದೇಶನ ಮಾಡಿದಂತ ರಾಯಲ್ ಸಿನಿಮಾದ ಪ್ರೀಮಿಯರ್ ಶೋಗೆ ಬಂದಿದ್ರು, ತಾಯಿಯರ ಜೊತೆ ಬಂದಿದ್ರು. ಅಂದ್ರೆ ತಾಯಿ, ಮಗ ಮತ್ತು ಪತ್ನಿಯರ ಜೊತೆ ಬಂದಿದ್ರು. ಸಿನಿಮಾ ನೋಡ್ತಾ ಅವರು ಕೂಡ ಭಾವುಕರಾದ್ರು. ಆದ್ರೆ ಅವರ ಮುಖದಲ್ಲಿ ಆ ಹಳೆಯ ಜೋಶ್ ಇರಲಿಲ್ಲ. ಅಂದ್ರೆ ನಾನು ಏನ್ ಬೇಕಾದ್ರೆ ಮಾಡ್ತೇನೆ ಅನ್ನುವಂಥ ಜೋಶ್ ಇರಲಿಲ್ಲ. ಅವ್ರಿಗೆಲ್ಲ ಗೊತ್ತಿತ್ತು, ಯಾಕಂದ್ರೆ ಇವತ್ತೇನಾಗತ್ತೆ, ನಾಳೆ ಏನಾಗತ್ತೆ ಮತ್ತು ಕೆಲ ವರ್ಷಗಳ ನಂತರ ಏನಾಗುತ್ತೆ. ಯಾಕಂದ್ರೆ ಅವರು ಸ್ವಲ್ಪ ವರ್ಷ ಕಾಯಲೇಬೇಕಾ ಅಂದ್ರೆ ಆ ಗೊಂದಲಗಳಿಂದ ಹೊರ ಬರ್ಬೇಕಂದ್ರೆ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದ ಗೊಂದಲ ಇದೆಯಲ್ಲ, ಆ ಆರೋಪದಿಂದ ಮುಕ್ತರಾಗ್ಲೇ ಅಂದ್ರೆ ಸಂಪೂರ್ಣವಾಗಿ ಮುಕ್ತರಾಗ್ಬೇಕಂದ್ರೆ ಕೆಲವೊಂದು ವರ್ಷಗಳು ಹಿಡಿದೇ ಹಿಡಿಯುತ್ತೆ. ಇವತ್ತು ಹೀಗಾಗುತ್ತೆ, ನಾಳೆ ಮತ್ತೊಂದು ಪ್ರಕರಣ ಆಗ್ಬೋದು. ಅಂದ್ರೆ ಆ ಕೋರ್ಟಿನ ಕೇಸ್ ಇದೆಯಲ್ಲ, ಅದು ಏನ್ ಬೇಕಾದ್ರೆ ಆಗ್ಬೋದು. ಯಾರೋ ಯಾರೋ ಒಬ್ರು ಮೇಲ್ಮನವಿ ಹೋಗ್ಬೋದು, ಆನಂತರ ಏನೋ ಆಗ್ಬೋದು. ಆ ನಿಟ್ಟಿನಲ್ಲಿ ದರ್ಶನ್ ಅವರಿಗೆ ಆ ಸ್ವಲ್ಪ ಗೊಂದಲ ಮತ್ತು ಅನಿಶ್ಚಿತತೆ ಕಾಡ್ತಾನೆ ಇದೆ. ಆ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಷಯಗಳು ಹರಿದಾಡ್ತಾನೆ ಇದೆ. ಯಾಕಂದ್ರೆ ದರ್ಶನ್ ಅವರು ಇನ್ನು ಮುಂದೆ ಸಿನಿಮಾದಲ್ಲಿ ಸಕ್ರಿಯವಾಗಿ ಭಾಗವಹಿಸಲ್ಲ, ದರ್ಶನ್ ಅವರು ಡೆವಿಲ್ ಸಿನಿಮಾವನ್ನು ಮಾತ್ರ ಮುಗಿಸ್ತಾರೆ. ಆನಂತರ ಅವರು ಒಪ್ಪಿಕೊಂಡಂತ ಮತ್ತು ಅಡ್ವಾನ್ಸ್ ತಗೊಂಡ್ ತೆಗೆದುಕೊಂಡಂತ ಒಂದು ಎರಡು ಸಿನಿಮಾಗಳ ಅಡ್ವಾನ್ಸ್ ಕೂಡ ವಾಪಸ್ ಕೊಟ್ಟಿದ್ದಾರೆ ಮತ್ತು ಒಂದು ಸಿನಿಮಾದ ಹಣವನ್ನು ವಾಪಸ್ ಆಲ್ರೆಡಿ ಕೊಟ್ಟಿದ್ದಾರೆ. ಅಂದ್ರೆ ಸೂರಪ್ಪ ಬಾಬು ಅವರ ನಿರ್ಮಾಣದಲ್ಲಿ ಮೂಡಿ ಬರಬೇಕಾದಂತ ಒಂದು ಸಿನಿಮಾ ಇದೆಯಲ್ಲ, ಅದಕ್ಕಾಗಿ ದರ್ಶನ್ ಅವರು ಅಡ್ವಾನ್ಸ್ ಅನ್ನು ತಗೊಂಡಿದ್ರು. ಆ ಅಡ್ವಾನ್ಸ್ ಅನ್ನು ಆಲ್ರೆಡಿ ಅವರು ಜೈಲಿಂದ ಹೊರಗೆ ಬಂದಂತ ಅವರು ವಾಪಸ್ ಕೊಟ್ಬಿಟ್ರು. ಆ ನಂತರ ಎರಡನೇ ಸಿನಿಮಾವಾಗಿ ದರ್ಶನ್ ಅವರ ಬಹುನಿರೀಕ್ಷಿತ ಸಿನಿಮಾ ಅಂದ್ರೆ ದೇವರ ಕುರಿತಾಗಿ, ಹಿಸ್ಟ್ರಿ ಕುರಿತಾಗಿ ಅಥವಾ ಆಂಜನೇಯನ ಕುರಿತಾಗಿ ಆ ಪ್ರೇಮ್ ಅವರು ಒಂದು ಸಿನಿಮಾವನ್ನು ಸ್ಕ್ರಿಪ್ಟ್ ಮಾಡಿ ಸ್ಕ್ರಿಪ್ಟ್ ಮಾಡಿ ಡೈರೆಕ್ಟ್ ಮಾಡಿ ರೆಡಿಯಾಗಿದ್ರು. ಅದಕ್ಕಾಗಿ ಕೆವಿನ್ ಅನ್ನುವಂಥ ದೊಡ್ಡ ಪ್ರೊಡಕ್ಷನ್ ಸಂಸ್ಥೆಯಿಂದ ಮುಂಗಡವಾಗಿ ಹಣವನ್ನು ಕೂಡ ದರ್ಶನ್ ಅವರಿಗೆ ಕೊಟ್ಟಿದ್ರು. ಅದು ಕೂಡ ಮುಂದಿನ ವರ್ಷ ಶೂಟಿಂಗ್ ಸ್ಟಾರ್ಟ್ ಆಗಬೇಕಾಗಿತ್ತು. ಆ ಹಣವನ್ನು ಕೂಡ ದರ್ಶನ್ ಅವರು ಕೆವಿನ್ ಪ್ರೊಡಕ್ಷನ್ ಅವರಿಗೆ ವಾಪಸ್ ಕೊಟ್ಟಿದ್ದಾರೆ ಅನ್ನುವಂಥ ಅನೇಕ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಜೊತೆಗೆ ತರುಣ್ ಸುಧೀರ್ ಅವರ ಮುಂದಿನ ನಿರ್ದೇಶನದ ಸಿನಿಮಾ ಸಿಂಧೂರ ಲಕ್ಷ್ಮಣ ಅನ್ನುವ ಸಿನಿಮಾದಲ್ಲೂ ಕೂಡ ದರ್ಶನ್ ಅವರು ಐತಿಹಾಸಿಕ ಸಿನಿಮಾದಲ್ಲಿ ಪಾತ್ರವನ್ನು ಮಾಡ್ತಾರೆ ಅನ್ನುವ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಅಂದ್ರೆ ಮೂರು ಸಿನಿಮಾಗಳು ಲಿಸ್ಟ್ ನಲ್ಲಿ ಇದ್ವು. ಆದರೆ ಡೆವಿಲ್ ನಂತರ ದರ್ಶನ್ ಅವರು ಈ ಎಲ್ಲಾ ಸಿನಿಮಾಗಳಿಂದ ದೂರ ಬಂದಿದ್ದಾರೆ. ಯಾಕಂದ್ರೆ ಅವರಿಗೆ ಮೂರ್ನಾಲ್ಕು ಸಮಸ್ಯೆ ಇದೆ. ಒಂದನೇದಾಗಿ ಆ ಡೆವಿಲ್ ಸಿನಿಮಾ ಸರಿಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಶೂಟಿಂಗ್ ಆಗಿದೆ. ಆ ಶೂಟಿಂಗ್ ಮಾಡುವಾಗ ಇದ್ದಂಥ ಬಾಡಿ ಮ್ಯಾನರಿಸಮ್ ಮತ್ತು ಔಟ್ಲುಕ್ ಮತ್ತು ದೇಹದ ಒಂದು ಫಿಟ್ನೆಸ್ ಇರುತ್ತಲ್ಲ, ಆ ಫಿಟ್ನೆಸ್ಸಿಗೆ ಈಗ ಹೊಂದ್ಕೊಳ್ಬೇಕು ಮತ್ತು ಆ ಫಿಟ್ನೆಸ್ಸಿಗೆ ಸರಿಸಮಾನವಾಗುವಂಥ ಫಿಟ್ನೆಸ್ ಈಗ ಕಾಯ್ದುಕೊಳ್ಬೇಕು. ಯಾಕಂದ್ರೆ ಮತ್ತು ಜಿಮ್ ವರ್ಕೌಟ್ ಮಾಡಬೇಕು, ಕೆಲವೊಂದು ಕಾರ್ಯ ಮಾಡಬೇಕು, ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ವ್ಯತಿರಿಕ್ತ ಅಂದರೆ ಸ್ವಲ್ಪ ಕಡಿಮೆ ತಿನ್ನಬೇಕು ಅಥವಾ ದೇಹವನ್ನು ಆ ಆ ರೀತಿ ಹೋಲುವ ಹಾಗೆ ದಂಡಿಸಬೇಕು. ಎರಡನೇದಾಗಿ ಆ ದಂಡಿಸ್ಲಿಕ್ಕೆ ಹೋಗ್ಬೇಕಾದ್ರೆ ದೇಹ ಸಂಪೂರ್ಣವಾಗಿ ಸಾಥ್ ಕೊಡಬೇಕು. ಯಾಕಂದ್ರೆ ಅವರಿಗೆ ಕಾಲು ನೋವಿದೆ, ಕೋರ್ಟ್ನಲ್ಲೂ ಹೇಳಿದ್ದಾರೆ ತನಗೆ ಕಾಲು ನೋವಿದೆ, ಕಾಲಲ್ಲಿ ನಡಲಿಕ್ಕಾಗಲ್ಲ ಅಂತ. ಅನೇಕ ಫಿಸಿಯೋಥೆರಪಿಗಳನ್ನ ಮಾಡಿಸ್ಕೊಂಡಿದ್ದಾರೆ, ಅಡ್ಮಿಟ್ ಆಗಿದ್ರು. ಅವೆಲ್ಲವನ್ನ ಗಮನದಲ್ಲಿಟ್ಕೊಂಡು ದೇಹವನ್ನ ಸ್ಲೋ ಆಗಿ ಅವರು ಆ ಬ್ಲೆಂಡ್ ಮಾಡಬೇಕಾಗತ್ತೆ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಜೊತೆಗೆ ಏನಾಗತ್ತಂದ್ರೆ ಆ ಡೆವಿಲ್ ಸಿನಿಮಾ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಶೂಟಿಂಗ್ ಆಗಿದೆ. ದರ್ಶನ್ ಅವರ ಮತ್ತು ದರ್ಶನ್ ಅವರು ಮತ್ತು ಮೂವತ್ತರಿಂದ ನಲವತ್ತು ದಿನ ಅವರಿಗೆ ಟೈಮ್ ಕೊಡ್ಬೇಕಂದ್ರೆ ಕಾಲ್ ಶೀಟ್ ಕೊಡ್ಬೇಕಾಗತ್ತೆ. ಆ ಸಿನಿಮಾಗಳು ಹೇಗಿರುತ್ತೆ ಅಂದ್ರೆ ಒಂದು ರೊಮ್ಯಾಂಟಿಕ್ ಸೀನ್ ಇರುತ್ತೆ, ಅಲ್ಲಿ ಜೋಶಕ್ಕೆ ಆಕ್ಟಿಂಗ್ ಮಾಡ್ಬೇಕಾಗತ್ತೆ, ರೊಮ್ಯಾಂಟಿಕ್ ಸಿನಿಮಾ ಇರುತ್ತೆ, ಅಂದ್ರೆ ರೊಮ್ಯಾಂಟಿಕ್ ಸೀನ್ ಇರುತ್ತೆ. ಆ ಆಕ್ಟಿಂಗ್ ಮಾಡುವಾಗ ದರ್ಶನ್ ಅವರ ಮೂಡ್ ಕೂಡ ಅಷ್ಟೇ ಪ್ರಫುಲ್ಲವಾಗಿರ್ಬೇಕು, ಅಂದ್ರೆ ಜೋಶಲ್ಲಿರ್ಬೇಕು. ನಿಮ್ಗೆ ಯಾವುದೋ ಗೊಂದಲದಲ್ಲಿ ಇದ್ಕೊಂಡು ಸುಖ ಸುಮ್ಮನೆ ನಿಮ್ಗೆ ಜೋಶಲ್ಲಿರುವಂತ ಆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಓಕೆ ಬೇಜಾರದಲ್ಲಿದ್ದಾಗ ಬೇಜಾರು ಆಕ್ಟಿಂಗ್ ಮಾಡ್ಬೋದು, ಏಂದ್ರೆ ಒಂದು ಬೇಜಾರು ಆಕ್ಟಿಂಗ್ ಇರುತ್ತಲ್ಲ, ದುಃಖದ ಸನ್ನಿವೇಶ ಮಾಡ್ಬೇಕಂದ್ರೆ ಓಕೆ ಆ ಮೂಡಲ್ಲಿ ಹೋಗ್ಕೊಂಡು ಮಾಡ್ಬೋದು. ಆದ್ರೆ ಏನೋ ಒಂದು ಜೋಶ್ ಆಕ್ಟಿಂಗ್ ಇರುತ್ತಲ್ಲ, ಜೋಶಲ್ಲಿ ಮಾಡುವಂತ ಆಕ್ಟಿಂಗ್ ಅನ್ನ ನೀವು ಏನೋ ಒಂದು ಮನಸ್ಸಲ್ಲಿ ಸ್ಯಾಡ್ನೆಸ್ ಇಟ್ಕೊಂಡು, ಮನಸ್ಸಲ್ಲಿ ಯಾವುದೋ ಒಂದು ಗೊಂದಲ ಇಟ್ಕೊಂಡು ಅದನ್ನ ಮಾಡ್ಲಿಕ್ಕೆ ಆಗಲ್ಲ. ಅವೆಲ್ಲವನ್ನು ಕೂಡ ದರ್ಶನ್ ಅವರು ಹೇಗೆ ತಯಾರು ಮಾಡ್ಕೊಳ್ತಾರೆ ಪಾತ್ರಕ್ಕಾಗಿ ಎನ್ನುವ ದೃಷ್ಟಿಯಿಂದ ದರ್ಶನ್ ಅವರು ಅವೆಲ್ಲದಕ್ಕೂ ರೆಡಿ ಆಗ್ಬೇಕು. ಒಂದು ಡೆವಿಲ್ ಸಿನಿಮಾಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿದ್ದಾರೆ. ಜೊತೆಗೆ ದರ್ಶನ್ ಆಪ್ತ ಕೂಡ ಮಿಲನ ಪ್ರಕಾಶ್ ಇದ್ದಾರಲ್ಲ, ಅವರು ತಾರಕ್ ಎನ್ನುವಂತ ಒಂದು ಅದ್ದೂರಿ ಸಿನಿಮಾವನ್ನು ದರ್ಶನ್ ಕೊಟ್ಟವರು ಮತ್ತು ದರ್ಶನ್ ಅವರ ಇಮೇಜ್ ಅನ್ನು ಚೇಂಜ್ ಮಾಡಿದಂತರು. ದರ್ಶನ್ ಅವರು ಮಾಸ್ ಹೀರೋ ಆಗಿದ್ದಂತ ಕಾಲದಲ್ಲೂ ಕೂಡ ದರ್ಶನ್ ಅವರಿಗೆ ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾವನ್ನು ಮಾಡಿ ಫ್ಯಾಮಿಲಿ ಲುಕ್ ಅನ್ನು ಕೊಟ್ಟಂತ ಮಿಲನ ಪ್ರಕಾಶ್ ಇದ್ದಾರಲ್ಲ, ಅವರು ತಾರಕ್ ಸಿನಿಮಾವನ್ನು ಮಾಡಿರ್ತಾರೆ. ಅವರ ನಿರ್ದೇಶನದಲ್ಲೇ ಈಗ ಡೆವಿಲ್ ಸಿನಿಮಾ ಬರ್ತಿದೆ. ಅದು ಮತ್ತು ಅದು ಒಂಥರ ಮಾಸ್ ಇರುತ್ತೆ. ಹಾಗಾಗಿ ತನ್ನ ಮೇಲೆ ನಂಬಿಕೆ ಇಟ್ಟು ತನ್ನ ತನ್ನ ಲುಕ್ಕನ್ನೇ ಬದಲಾವಣೆ ಮಾಡಿಕೊಟ್ಟಂತ, ತನ್ನ ತನ್ನ ಇಮೇಜನ್ನ ಮತ್ತೊಂದು ಕಡೆ ತಿರುವು ಅಂದ್ರೆ ತಿರುವು ಕೊಟ್ಟಂತ ಮಿಲನ ಪ್ರಕಾಶ್ ಅವರಿಗೆ ಅನ್ಯಾಯವಾಗಬಾರ್ದು ಮತ್ತು ಅವರ ಪ್ರೊಡಕ್ಷನ್ ಅಲ್ಲಿ ದುಷ್ಯಂತ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ತಯಾರಾಗ್ತಿದ್ದಂತ ಒಂದು ಸಿನಿಮಾಕ್ಕೆ ನಾನು ನ್ಯಾಯ ಒದಗಿಸಬೇಕು ಎನ್ನುವ ದೃಷ್ಟಿಯಿಂದ ದರ್ಶನ್ ಅವರು ಅದಕ್ಕಾಗಿ ರೆಡಿ ಆಗಬೇಕಾಗಿದೆ. ಒಂದು ಮಾನಸಿಕವಾಗಿ ರೆಡಿ ಆಗಬೇಕು, ಎರಡನೇದಾಗಿ ತನ್ನ ಬಾಡಿ ಫಿಟ್ನೆಸ್ ರೆಡಿ ಆಗಬೇಕು, ಮೂರನೇದಾಗಿ ಏನಾಗುತ್ತಂದ್ರೆ ಆಲ್ರೆಡಿ ಅದು ಇಪ್ಪತ್ತು ಪರ್ಸೆಂಟ್ ಮುಗ್ದಿದೆ. ಓಕೆ, ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ ಅಂದಿದ್ರೆ ಓಕೆ ಅದನ್ನು ಕೂಡ ರಿಜೆಕ್ಟ್ ಮಾಡಬಹುದು, ಆದ್ರೆ ಹಾಗಾಗಿಲ್ಲ. ಸರಿಸುಮಾರು ಹತ್ತರಿಂದ ಹದಿನೈದು ಕೋಟಿ ಹಣ ವ್ಯಯ ವ್ಯಯ ಆಗಿದೆ, ಅಂದ್ರೆ ಖರ್ಚಾಗಿದೆ. ಇಪ್ಪತ್ತು ಪರ್ಸೆಂಟ್ ಸಿನಿಮಾ ಶೂಟಿಂಗ್ ಆಗಿದೆ ಅಥವಾ ಮೂವತ್ತು ಪರ್ಸೆಂಟ್ ಸಿನಿಮಾ ಶೂಟಿಂಗ್ ಆಗಿದೆ ಅಂದ್ರೆ ಅದಕ್ಕೊಂದು ಹತ್ತರಿಂದ ಹದಿನೈದು ಕೋಟಿ ಖರ್ಚಾಗುತ್ತೆ. ಅಂತ ಖರ್ಚಿನ ನಡುವೆ ಮತ್ತೆ ಅದನ್ನು ಕೈ ಬಿಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಮುಗಿಸ್ಕೊಡ್ಲೇಬೇಕು. ಜೊತೆಗೆ ಬಾಡಿ ಸಪೋರ್ಟ್ ಮಾಡಬೇಕು ಮತ್ತು ಮೂಡ್ ಸಪೋರ್ಟ್ ಮಾಡಬೇಕು. ಮೂರನೇದಾಗಿ ದರ್ಶನ್ ಅವರ ಜಾಮೀನನ್ನ ರದ್ದು ಕೋರಿ ಸ್ವತಃ ಕರ್ನಾಟಕ ಸರ್ಕಾರ ಸುಪ್ರೀಂಗೆ ಮೇಲ್ಮನವಿಯನ್ನು ಸಲ್ಲಿಸಿದೆ. ಯಾಕಂದ್ರೆ ದರ್ಶನ್ ಅವರಿಗೆ ಬೇಲ್ ಕೊಟ್ಟದ್ದು ಸರಿ ಇಲ್ಲ ಮತ್ತು ದರ್ಶನ್ ಜೊತೆ ಸೇರಿ ಹದಿನೇಳು ಜನರಿಗೆ ಬೇಲ್ ಕೊಟ್ಟದ್ದು ಸರಿ ಇಲ್ಲ. ಯಾಕಂದ್ರೆ ಅವರು ಕೊಲೆಯ ಆರೋಪದಲ್ಲಿ ಇದ್ದಾರೆ, ಅವರು ಕೊಲೆಯ ಆರೋಪಿಯಾಗಿದ್ದಾರೆ. ಹಾಗಾಗಿ ಕೊಲೆಯ ಆರೋಪದಲ್ಲಿ ಸಿಲುಕಿರುವಂತಹ ಈ ಹದಿನೇಳು ಜನರಿಗೆ ಸರ್ಕಾರ ಅಥವಾ ನಮ್ಮ ಕೋರ್ಟ್ ಬೇಲ್ ಕೊಟ್ಟದ್ದು ಸರಿ ಇಲ್ಲ ಅನ್ನುವ ದೃಷ್ಟಿಯಿಂದ ಮೇಲ್ಮನವಿ ಹೋಗಿದೆ. ಅದು ತೀರ್ಪು ಮುಂದಾಗ್ತಿದೆ ಅಥವಾ ಅದು ವಿಚಾರಣೆ ಆಗತ್ತೆ. ಆ ವಿಚಾರಣೆಯಲ್ಲಿ ಏನಾದರೂ ಅವರಿಗೆ ಬೇಲ್ ರದ್ದಾದ್ರೆ ಎನ್ನುವ ಗೊಂದಲ ದರ್ಶನ್ ಮತ್ತು ದರ್ಶನ್ ಅವರ ಮನಸ್ಸಲ್ಲಿ ಗಾಢವಾಗಿ ಹಚ್ಚುತ್ತಿದೆ. ನಾಳೆ ಏನು ವಿಚಾರಣೆ ಆಗಿ ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತೆ ಎನ್ನುವ ಗೊಂದಲ ಇದೆಯಲ್ಲ, ಅದು ದರ್ಶನ್ ಅವ್ರ ಕಾಡ್ತಾ ಇದೆ. ಅದು ಸತ್ಯಕ್ಕೆ ಸ್ವಲ್ಪ ಸ್ವಲ್ಪ ದೂರ ಇದ್ರೂ ಕೂಡ, ಅಂದ್ರೆ ಆ ಈ ನಮ್ಮ ಕೋರ್ಟ್ ಕೊಟ್ಟಂತ ಡಿಸಿಷನ್ ಜಾಮೀನಾಗಿದೆಯಲ್ಲ, ಆ ಜಾಮೀನ್ ಊರ್ಜಿತ ಆಗಿದೆ. ಜಾಮೀನ್ ಅಂದ್ರೆ ಜಾಮೀನ್ ಸಿಕ್ಕಿದೆ, ಆ ಗೊಂದಲದಿಂದ ಹೊರಗೆ ಬಂದಿದ್ದಾರೆ. ಆದ್ರೂ ಕೂಡ ಸುಪ್ರೀಂ ಅಲ್ಲಿ ಏನಾದ್ರೂ ಒಂದು ಆ ಸುಪ್ರೀಂ ತೀರ್ಪು ಸರ್ಕಾರದ ಪರ ಬಂದ್ರೆ ಅನ್ನುವ ಗೊಂದಲ ಇದೆಯಲ್ಲ, ಅದು ದರ್ಶನ್ ಅವರನ್ನು ಕಾಡ್ತಾ ಇದೆ. ಹಾಗಾಗಿ ದರ್ಶನ್ ಅವರು ಅವರ ಅವರ ಈಗಿನ ಸ್ಥಿತಿ ಅಂದ್ರೆ, ಅವರ ಈಗಿನ ಮನಸ್ಥಿತಿ ಅಂದ್ರೆ, ಈ ಮಧ್ಯದಲ್ಲಿ ಅಂದ್ರೆ ಈ ಕೆಲವೊಂದು ವರ್ಷ ಇದೆಯಲ್ಲ, ಆ ಆರೋಪ ಮುಕ್ತವಾಗುವ ತನಕ ಬೇರೆ ಸಿನಿಮಾವನ್ನು ಒಪ್ಕೊಳ್ಬಾರ್ದು. ಯಾಕಂದ್ರೆ ಗೊಂದಲ ಆಗುತ್ತೆ. ಏನಾದ್ರು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ಮತ್ತೇನಾದ್ರು ಗೊಂದಲ ಆಗಿ ಮತ್ತೇನಾದ್ರು ಹೆಚ್ಚು ಕಡಿಮೆ ನಾನು ಒಳಗೆ ಹೋಗ್ಬೇಕಾಗತ್ತೋ ಅಥವಾ ಏನಾದ್ರು ಆಗತ್ತೋ ಎನ್ನುವ ಗೊಂದಲ ಇದೆಯಲ್ಲ, ಅದು ಆಗೋ ಸ್ವಲ್ಪ ದೂರ ಇದೆ, ಹಾಗೆಲ್ಲ ಆಗೋದಿಲ್ಲ. ಆದ್ರೆ ಗೊಂದಲ ಅನ್ನೋದು ಇದೆಯಲ್ಲ ಮನಸ್ಸಿಗೆ ಬಂದಾಗ ಇಂಥ ಡಿಸಿಷನ್ಗಳು ಬರ್ಬೇಕಾಗತ್ತೆ. ಯಾಕಂದ್ರೆ ಈಗ ಸದ್ಯ ಡೆವಿಲನ್ನ ಮುಗಿಸ್ಬೋದು ದರ್ಶನ್ ಅವರು ಅನ್ನುವ ಒಂದು ಒಂದು ಊಹೆ ಇದೆ. ದರ್ಶನ್ ಅವರು ಎಲ್ಲದಕ್ಕೂ ರೆಡಿಯಾಗಿ, ಅಂದ್ರೆ ದರ್ಶನ್ ಎಲ್ಲ ಗೊಂದಲಗಳಿಂದ ಸ್ವಲ್ಪ ದೂರ ಆಗಿ ತನ್ನ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು, ದೇಹವನ್ನು ಗಟ್ಟಿ ಮಾಡಿ, ದೇಹವನ್ನು ಹುರಿಗೊಳಿಸಿ ಡೆವಿಲ್ ಸಿನಿಮಾವನ್ನು ಮುಗಿಸ್ತಾರೆ ಎನ್ನುವ ಒಂದು ವಿಶ್ವಾಸ ಇದೆ. ಜೊತೆಗೆ ಸರಿಸುಮಾರು ಒಂದು ಎರಡು ವರ್ಷಗಳ ಕಾಲ ದರ್ಶನ್ ಅವರು ಯಾವುದೇ ಸಿನಿಮಾವನ್ನು ಒಪ್ಕೊಳ್ಳೋದಿಲ್ಲ ಅನ್ನುವ ಮಾಹಿತಿ ಕೂಡ ಹರಿದಾಡ್ತಿದೆ ಮತ್ತು ಅದು ನಿಜಕ್ಕೂ ಸತ್ಯ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂದ್ರೆ ಆ ಸೂರಪ್ಪ ಬಾಬು ಅವರಿಗೆ ಅಡ್ವಾನ್ಸ್ ಅನ್ನು ವಾಪಸ್ ಕೊಟ್ಟಿದ್ದಾರೆ. ಜೊತೆಗೆ ಕೆವಿಎನ್ ಪ್ರೊಡಕ್ಷನ್ ಅವರಿಗೂ ಕೂಡ ದರ್ಶನ್ ಅವರು ಆ ತಾವು ತೆಗೆದುಕೊಂಡಂತ ಅಡ್ವಾನ್ಸ್ ಅನ್ನು ವಾಪಸ್ ಕೊಟ್ಟು ತಮ್ಮ ಹಣಕಾಸಿನಲ್ಲಿ ಇರುವಂತ ಒಂದು ಚಾಕಚಕ್ಯತೆ ಮತ್ತು ಮರ್ಯಾದಸ್ತೆ ಅಂತಾರಲ್ಲ, ಹಣಕಾಸಿನ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಮತ್ತು ಮನಸ್ತಾಪ ಆಗಬಾರ್ದು ಎನ್ನುವ ದೃಷ್ಟಿಯಿಂದ ಕೊಟ್ಟಂತ ಹಣವನ್ನು ವಾಪಸ್ ತಿರುಗಿಸಿ ತಮ್ಮ ವ್ಯಕ್ತಿತ್ವದ ಗೌರವವನ್ನು ಕಾಪಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಏನೇ ಆಗಲಿ ದರ್ಶನ್ ಅವರು ಎಲ್ಲ ಗೊಂದಲದಿಂದ ಮುಕ್ತರಾಗ್ಲಿ, ಒಳ್ಳೊಳ್ಳೆ ಸಿನಿಮಾ ಮಾಡಲಿ, ಜನರನ್ನ ಮನರಂಜನೆ ಮಾಡ್ಕೊಳ್ಳಿ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ದರ್ಶನ್ ಅವರಿಗೆ ಇರುವಂತ ದೊಡ್ಡ ಫ್ಯಾನ್ಸ್ ಫಾಲೋಯಿಂಗ್ ಇದೆಯಲ್ಲ, ಅದು ಯಾವ ನಟನಿಗೂ ಸದ್ಯ ಇಲ್ಲ. ನೀವು ಯಾರನ್ನು ತಗೊಳ್ಬೋದು, ಯಾಕಂದ್ರೆ ಯಾರನ್ನು ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ದರ್ಶನ್ ಅವರಿಗಿದ್ದಂಥ ಮಾಸ್ ಫ್ಯಾನ್ಸು ಮಿಕ್ಕ ಯಾವ ನಟನಿಗಿಲ್ಲ. ಅಂದ್ರೆ ಅದರಿಂದ ಅರ್ಥ ಆಗುತ್ತೆ ದರ್ಶನ್ ಅವರು ಫ್ಯಾನ್ಸ್ಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅನ್ನೋದು. ಆದರೆ ಈಗಿನ ಸ್ಥಿತಿಯಲ್ಲಿ ದರ್ಶನ್ ಅವರು ಯಾವುದೇ ಒಂದು ನಿರ್ಣಯ ಕೈಗೊಳ್ಳಿಕ್ಕೂ ಅವ್ರ ಹತ್ರ ಆಗ್ತಾ ಇಲ್ಲ ಅನ್ನೋದು ಸದ್ಯದ ಮಾಹಿತಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.